Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮನೋಜ ಮತ್ತು ಸೂರ್ಯ ರವಿ ಎಲ್ಲ ಪಾರ್ಟಿ ಮುಗಿಸ್ಕೊಂಡಿರ್ತಾರೆ. ಪಾಪ ಮನೋಜ ಅಂತೂ ಪಾ ಮನೋಜ ಅಂತೂ ಫುಲ್ಲು ಡ್ರಿಂಕ್ಸ್ ಮಾಡಿ ಮನೆಯೆಲ್ಲ ಗಲ ಮನೆಯೆಲ್ಲ ಗಬ್ಬೆಬ್ಸಿಟ್ಟ. ಈ ಕಡೆ ರೋಹಿಣಿ ಕೈಗೆ ಒಂದು ಏಟು ತಿನ್ಕೊಂಡು ಮನೆಗೆ ಹೋಗಿ ತೆಪ್ಪಗೆ ಮಲಗಿರ್ತಾನೆ. ಈ ರವಿ ಮತ್ತು ಸೂರ್ಯಂಗಂತೂ ಮನೋಜಂಗೆ ಐಡಿಯಾ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿರ್ತಾರೆ. ಈ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸೂರ್ಯ ಕ ಮಾಮೂಲಿ ಥರನೇ ಒಂದು ಪ್ಯಾಸೆಂಜರ್ನ ಪಿಕಪ್ ಮತ್ತು ಡ್ರಾಪ್ ಮಾಡೋಕ್ಕೆ ಹೋಗಿದ್ದಾಗ ಒಬ್ಬರು ಏಜ್ ಆಗಿರೋರು ಅವ್ನ ಕಾರಲ್ಲಿ ಕೂತ್ಕೊಂಡು ಅವ್ರು ಡ್ರಾಪ್ ಏರಿಯಾ ಬಂದ ತಕ್ಷಣ ಇಳಿದ್ಬಿಟ್ಟು ಜೋಬ್ ಚೆಕ್ ಮಾಡ್ಕೊತಾರೆ. ಅಯ್ಯೋ ನನ್ನ ಪರ್ಸ್ ಮನೇಲಿ ಮರ್ತು ಬಂದುಬಿಟ್ಟಿದ್ದೀನಿ ಅನ್ಸುತ್ತಪ್ಪ ಅಂತ ಹೇಳಿದಾಗ ಸೂರ್ಯ, ಅಯ್ಯೋ ಇವ್ರಿಗೇನೋ ಏಜ್ ಆಗಿದೆ ಅಲ್ವಾ ಸರ್, ಪರವಾಗಿಲ್ಲ ಬಿಡಿ ಸರ್, ನೀವು ನಮ್ಮ ತಂದೆ ಇದ್ದಂಗೆ, ಪರವಾಗಿಲ್ಲ ಬಿಡಿ ಸರ್, ಹೋಗ್ತಾಯಿದ್ದೀನಿ ನನಗೆ ಅಂತ ಹೇಳ್ಬಿಟ್ಟು ಹೋಗೋಕೆ ಹೋಗ್ತಾನೆ. ಆವಾಗ ಏಜ್ ಆಗಿರೋರು, ಅಯ್ಯೋ ಹಾಗೆಲ್ಲ ಇರಪ್ಪ, ನಂದೇ ಇದು ಶಾಪು, ನಾನು ಒಳಗಡೆ ಹೋಗಿ ದುಡ್ಡು ತೊಗೊಂಬರ್ತೀನಿ, ಸ್ವಲ್ಪ ವೆಯ್ಟ್ ಮಾಡಪ್ಪ ಅಂತ ಹೇಳ್ತಾರೆ. ಸರಿ ಸರ್ ಆಯ್ತು ಹಾಗಾದರೆ ಅಂದ್ಬಿಟ್ಟು ಸೂರ್ಯ ಸರಿ ಸರ್ ಅಂತ ಹೇಳ್ತಾನೆ. ಆಗ ಅಲ್ಲಿ ಇಬ್ಬರು ರೌಡಿ ಪುಡಿ ರೌಡಿಗಳು ಬಂದುಬಿಟ್ಟು, ಏ ಮುದ್ಕ, ಎಷ್ಟೋ ಸರಿ ಎಷ್ಟೋ ಸರಿ ನಿನ್ಗೆ ಹೇಳೋದು ಅಂಗಡಿ ಖಾಲಿ ಮಾಡಿಕೊಡು ಅಂತ, ನಮ್ಗಲ್ದಿರ ಇನ್ಯಾರಿಗೂ ನೀನು ಅಂಗಡಿ ಮಾಡ್ತೀಯ ಅಂತ ಆವಾಜ್ ಹಾಕ್ತಾರೆ. ಅವಾಗ ಸೂರ್ಯ ಮಧ್ಯಕ್ಕೆ ಬಂದ್ಬಿಟ್ಟು, ಸರ್ ಇವ್ರು ನಿಮಗೆ ಗೊತ್ತಾ ಅಂತ ಕೇಳಿದಾಗ, ಅಯ್ಯೋ ಇವರಲ್ಲಪ್ಪ, ಇವರೆಲ್ಲ ಪುಡಿ ರೌಡಿಗಳು, ನನ್ನ ಅಂಗಡಿನ ಆಫ್ ರೇಟ್ ಕೇಳ್ತಾ ಇದ್ದಾರೆ, ಹೆಂಗೆ ಕೊಡೋಕ್ಕಾಗುತ್ತೆ ಹೇಳು, ದಿನ ಬಂದು ಧಮಕಿ ಹಾಕ್ತಾ ಇದ್ದಾರೆ ಅಂತ ಹೇಳಿದಾಗ ಸೂರ್ಯ ಕೋಪ ಮಾಡ್ಕೊಂಡು, ಏನು ರೀ ವಯಸ್ಸಾಗಿರೋರ ಹತ್ರ ನಿಮ್ಮದು, ಅವ್ರ ಪಾಡ್ಗೆ ಅವರು ದುಡ್ದು ಬದುಕಕ್ಕೂ ಬಿಡಲ್ಲ ಅಂತಿರಲ್ರಿ, ಏಜ್ ಆಗಿರೋ ಹತ್ರ ಕಿತ್ಕೊಂಡು ತಿನ್ಕೊಂಡು ಬದುಕಬೇಕಾ ನೀವು ಅಂತ ಬೈದಾಗ ಸೂರ್ಯಂಗೆ ಅವರಿಬ್ಬರು ಆವಾಜ್ ಹಾಕ್ತಾರೆ. ಏ ಏನೋ ನಿಂದು ಬಂದಿರೋ ಕೆಲಸ ಏನಿದೆ ಅದನ್ನು ನೋಡ್ಕೊಂಡು ಹೋಗು, ಸುಮ್ಮನೆ ಎಲ್ಲದಕ್ಕೂ ಮಧ್ಯಕ್ಕೆ ಬರಬೇಡ ನೀನು, ನೀನೇನು ದೊಡ್ಡ ಇವನೇನೋ ಅಂತ ಸೂರ್ಯಂಗೆ ಬೈತಾರೆ. ಅವಾಗ ಸೂರ್ಯ ಕೋಪ ಮಾಡಿಕೊಂಡು ಅವರಿಬ್ಬರಿಗೂ ಎರಡೆರಡು ಕೊಡ್ತಾನೆ. ಏನೋ ಕಷ್ಟಪಟ್ಟು ದುಡಿ ದುಡಿ ದುಡ್ದು ಬದುಕ್ರೋ ನೀವು, ನಮ್ಮ ಥರ ನಾವು ದಿನ ಬೆಳಗ್ಗೆ ಆದರೆ ಕಷ್ಟಪಡ್ತೀವಿ, ಮಧ್ಯಾಹ್ನ ಆದರೆ ರಾಗಿ ಮುದ್ದೆ, ರಾತ್ರಿ ಆದರೆ ಫುಲ್ ಮೀಲ್ಸ್ ತಿನ್ಕೊಂಡು ಕಷ್ಟಪಟ್ಟು ಬದುಕ್ತಾರೋ, ನಿಮ್ಮ ಥರ ಇನ್ನೊಬ್ರು ದುಡ್ಡು ಕಿತ್ಕೊಂಡು ಇನ್ನೊಬ್ರು ಹಂಗಾರೆ ಬದುಕ್ತಾ ಇಲ್ಲ ಕಣ್ರು ಅಂದ್ಬಿಟ್ಟು ಚೆನ್ನಾಗಿ ನಾಲ್ಕು ಇಟ್ಕೊಂಡು ಹೊಡಿತಾನೆ. ಅವಾಗ ಅವರಿಬ್ಬರು ಅಲ್ಲಿಂದ ಓಡೋಗ್ತಾರೆ. ಆವಾಗ ಏಜ್ ಆಗಿರೋರು, ತುಂಬ thanks ಆಯ್ತಪ್ಪ ನಿನ್ನಿಂದ, ದಿನಾ ಬಂದು ಹಿಂಗೆ ಧಮಕಿ ಮಾಡೋರು, ದಿನಾ ತೊಂದರೆ ಕೊಡ್ತಾ ಇದ್ದಾರೆ ನನಗೆ, ಇಲ್ಲಿರೋ ಲೋಕಲ್ ಪಾರ್ಟಿಯವ್ರು ಬೇರೆ ಇವ್ರಿಗೆ ಸಪೋರ್ಟು, ಏನು ಮಾಡೋಕ್ಕಾಗುತ್ತಪ್ಪ ನಮ್ಮಂಥವ್ರಿಗೆ ಅಂತ ಹೇಳಿದಾಗ, ಸರ್ ಯಾಕೆ ನೀವು ಇಲ್ಲಿ ಅಂಗಡಿ ಮಾಡ್ತಾಯಿದ್ದೀರಾ, ಏನು ಪ್ರಾಬ್ಲಮ್ ಸರ್ ಅಂತ ಹೇಳಿದಾಗ, ಹಾಗೆಲ್ಲ ಏನಿಲ್ಲಪ್ಪ ಬಾ ಒಳಗಡೆ ನೀನು ಅಂತ ಕರ್ಕೊಂಡೋಗಿ ಅವ್ರ ಅಂಗಡಿನ ತೋರಿಸ್ಕೊಂಡು, ಇದು ನಾನು ತುಂಬ ಕಷ್ಟಪಟ್ಟು ಸಾಕಿರೋ ಬೆಳೆಸಿರೋ ಒಂದು ಅಂಗಡಿನಪ್ಪ ಇದು, ನನಗೆ ನಮ್ಮ ಮಗ ಬಂದು ಫಾರಿನಲ್ಲಿ ಸೆಟ್ಲಾಗಿದ್ದಾರೆ, ನಾನು ಅಲ್ಲಿಗೆ ಹೋಗಬೇಕು ಅಂತ ಇದ್ದೀನಿ, ಆದರೆ ನಾನು ಈ ಅಂಗಡಿ ಮಾರೋಣ ಅಂದರೆ ಇವ್ರು ಯಾರೂ ಬಿಡ್ತಾನೇ ಇಲ್ಲ, ಆ ಬಾಯಿಗೆ ಬಂದಿದ್ದ ರೇಟ್ ಕೇಳ್ತಾ ಇದ್ದಾರೆ, ನನಗೆ ಈ ಅಂಗಡಿ ಮಾರಬೇಕು ಅಂತಲೇ ಏನಿಲ್ಲ, ಆದರೆ ಕಷ್ಟಪಟ್ಟು ಸಾಕಿರೋದನ್ನ ಯಾರ್ಯಾರಿಗೂ ಬಿಟ್ಕೊಡೋಕೆ ಇಷ್ಟ ಇಲ್ಲ, ಯಾರು ತುಂಬ ಕಷ್ಟದಲ್ಲಿದ್ದು ಈ ಅಂಗಡಿನ ಬೆಳೆಸಬೇಕು ಅಂತಿದ್ದಾರೋ ಅಂಥವ್ರು ಕೊಡಬೇಕು ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇಪ್ಪ ಅಂತ ಹೇಳಿದಾಗ, ಸರ್ ಈ ಅಂಗಡಿ ರೇಟ್ ಎಷ್ಟು ಅಂತ ಸೂರ್ಯ ಕೇಳಿದಾಗ, ಯಾಕಪ್ಪ ನೀನು ತೊಗೋತೀಯ ಅಂತ ಹೇಳಿದಾಗ, ಸರ್ ನಮಗಿದೆಲ್ಲ ಸೆಟ್ಲಾ ಸೆಟ್ ಆಗಲ್ಲ, ನಮ್ಮ ಅಣ್ಣ ಒಬ್ಬರು ಇದ್ದಾರೆ ಮನೋಜ್ ಅಂದ್ಬಿಟ್ಟು, ಅವನೊಂದು ಬಿಸ್ನೆಸ್ ಮಾಡ್ತೀನಿ ಅಂತ ನೋಡ್ತಾ ಇದ್ದಾನೆ, ಸೊ ಅವ್ನಿಗೆ ಹೇಳೋಣ ಅಂತ ಅಂದ್ಕೊಂಡೆ ಸರ್ ಅಂತ ಹೇಳಿದಾಗ, ಆ ನಿಮ್ಮ ಅಣ್ಣನ ಹಾಗಾದರೆ ಕರ್ಕೊಂಬಪ್ಪ ಮಾತಾಡೋಣ, ರೇಟೆಲ್ಲ ಆಮೇಲೆ ಮಾತಾಡೋಣ ಪರವಾಗಿಲ್ಲ, ನಿಮ್ಮ ಬ್ರದರ್ ಅಂತ ಹೇಳಿದ್ಮೇಲೆ ನಿನ್ನ ಥರನೇ ಅವರು ಇರ್ತಾರೆ, ಕರ್ಕೊಂಬಪ್ಪ ಅಂತ ಹೇಳಿದಾಗ ಸೂರ್ಯ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ರಂಗನಾಥ್ ಅವ್ರ ಹತ್ರ ಅಪ್ಪ ಅಪ್ಪ ಅಂತ ಕರ್ಕೊಂಡು ಹೋದಾಗ ಮನೆಯವರೆಲ್ಲರೂ ಅಲ್ಲೇ ಇರ್ತಾರೆ. ಏನಪ್ಪ ಏನು ವಿಷಯ ಅಂತ ಕೇಳಿದಾಗ, ಅಪ್ಪ ನಾನು ಮನೋಜನ್ಗೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ತಂದಿದ್ದೀನಪ್ಪ ಅಂತ ಹೇಳಿದಾಗ ಶಾಂತಿ, ಓ ಇವನೊಂದು ಐಡಿಯಾ ತರ್ತಾನೆ, ಇವನೋ ಇವನೊಂದು ಐಡಿಯಾನೋ, ಇವ್ನು ಮಾಡೋ ಈ ಕೆಲಸಕ್ಕೆ ನಿನ್ಗೆ ಯಾಕೋ ಇದೆಲ್ಲ ಬೇಕು, ಓದಿರೋ ಮನೋಜನು ರೋಹಿಣಿನೂ ಅವ್ರ ಬಿಸ್ನೆಸ್ ಐಡಿಯಾ ಅವ್ರು ನೋಡ್ಕೊತಾರೆ, ನಿಂದು ಎಷ್ಟಿದೆ ನೀನು ಅಷ್ಟು ನೋಡ್ಕೊತ ಶಾಂತಿ ಬೈತಾಳೆ. ಆವಾಗ ರಂಗನಾಥ್, ನೀನು ಸ್ವಲ್ಪ ಸುಮ್ಮನೆ ರೇ ಸಾಕು, ಎರಡು ದಿನದಿಂದ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ, ಏನಾದರೂ ಒಂದು ಐಡಿಯಾ ಬಂತು, ಅವನು ಏನೋ ಹೇಳಕ್ಕೆ ಬಂದಿದ್ದೆ ಅಂತಾನೆ, ನೀನು ಸ್ವಲ್ಪ ಸುಮ್ಮನೆ ಇರೋಕೆ ಏನು ನಿನಗೆ ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ನಾನು ಇವತ್ತು ಒಬ್ರು ಕಸ್ಟಮರ್ನ ಬಿಡೋಕ್ಕೆ ಹೋಗಿದ್ದೆ ಸರ್, ಬಿಡೋಕ್ಕೆ ಹೋಗಿದ್ದೆಪ್ಪ, ಅವ್ರದ್ದೊಂದು ಅಂಗಡಿ ಸೇಲ್ಗಿದ್ಯಪ್ಪ ಅಂತ ಹೇಳಿದ ತಕ್ಷಣವೇ ಶಾಂತಿ ನೋಡ್ತಾ ನೋಡ್ತಾ ಇವ್ನು ಲೋಕಲ್ ಬುದ್ಧಿನ, ನನ್ನ ಮಗ ಆ ಅಂಗಡಿಲಿ ಕೂತ್ಕೊಂಡು ಪೊಟ್ಣ ಕಟ್ಟಬೇಕಾ, ಅದಕ್ಕೋಸ್ಕರ ಈ ಥರ ಬಂದ, ನನ್ನ ಮಗ ಡಬಲ್ ಡಿಗ್ರಿ ಮಾಡಿರೋದು ಅವ್ನ ಅಂಗಡಿಲಿ ಕೂತ್ಕೊಂಡು ಪೊಟ್ಣ ಕಟ್ಟಕ್ಕ, ಕೊನೆಗೂ ನಿನ್ನ ಬುದ್ಧಿ ತೋರಿಸ್ತಾ ಇದೆಯಲ್ಲೋ ನೀನು ಅಂತ ಆ ಶಾಂತಿ ಬೈಕ್ ಮಾಡಿದ ತಕ್ಷಣವೇ ಸಕ್ಕರೆ ಬೈಲು ಸ್ವಲ್ಪ ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳು, ಅಂಗಡಿ ಅಂದರೆ ದಿನಸಿ ಅಂಗಡಿ ಅಲ್ಲ, ಅದು ದೊಡ್ಡ ದೊಡ್ಡ ಶಾಪ್ ಅದು, ಅದರಲ್ಲಿ T V, washing machine, fridge ಇದೆಲ್ಲ ಮಾರ್ತಾರೆ, ದೊಡ್ಡ ಎ ಸಿ ಎಲ್ಲ ಇದೆ ಅಂತ ಹೇಳಿದಾಗ ರವಿ ಇಟ್ಕೊಂಡು ಓ ಅಂಪ್ ಹೋಮ್ ಅಪ್ಲಯನ್ಸಸ್ ಅಲ್ವೇನೋ ಅಂತ ಹೇಳಿದಾಗ, ಹ್ಞೂ ಕಣೋ ಅಂಥದ್ದೇ ಒಂದು, ಅವರು ತುಂಬ ದೊಡ್ಡವರು, ಅವರು ತುಂಬ ಒಳ್ಳೆಯ ಸರ್ ಅವರು, ನಂಗೆ ಅವ್ರನ್ನ ನೋಡಿ ತುಂಬ ಖುಷಿ ಆಯಿತು, ಮತ್ತು ಅವ್ರ ಅಂಗಡಿನ ಮಾರಿಬಿಟ್ಟು ಅವ್ರ ಮಗನ ಹತ್ರ ಫಾರಿನ್ಗೆ ಹೋಗಬೇಕು ಅಂತ ಇದ್ದಾರೆ ಅಂತ ಹೇಳಿದ ತಕ್ಷಣವೇ ಮನೋಜ ಫುಲ್ ಖುಷಿಯಾಗಿ, ಓ ಹಾಗಾದ್ರೆ ನಾನು ಆರಾಮಾಗಿ ಅಲ್ಲೇ ಕೂತ್ಕೊಂಡು ಇದು ಮಾಡ್ಕೋಬೋದು ಹಾಗೆ ಹೇಗೆ ಅಂತ ಕನ್ಸು ಕಾಣ್ತಾ ಇರ್ತಾನೆ. ಆವಾಗ ರೋಹಿಣಿ ರೋಹಿಣಿ ಈತ ಇದೇ ಒಂದು ಬಿಸ್ನೆಸ್ ಫೈನಲ್ ಮಾಡೋಣ ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು, ಸುಮ್ಮನೆ ರೀ ಮನೋಜ್, ಅವ್ರು ಹೇಳಿದ ತಕ್ಷಣ ಒಪ್ಕೊಂಬಿಡೋಕ್ಕಾಗತ್ತಾ, ಫಸ್ಟ್ ನಾವು ಅಲ್ಲಿ ಹೋಗಿ ಏನು ಎತ್ತ ಎಲ್ಲಿದೆ ಶಾಪು ಅಂತೆಲ್ಲ ನೋಡಬೇಕು, ಸುಮ್ಮ ಸುಮ್ಮನೆ ಯಾರೋ ಏನು ಹೇಳಿದ್ರು ಅಂದ್ಬಿಟ್ಟು ನಾವು ಬಂಡವಾಳ ಹಾಕೋಕ್ಕಾಗತ್ತಾ ಅಂತ ಹೇಳಿದಾಗ ಸೂರ್ಯ ಕೋಪ ಮಾಡಿಕೊಂಡು, ನೋಡಮ್ಮ ಪೌಡ್ರಮ್ಮ, ನಾನು ನಿನ್ನ ಮಾಡಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಬಿಡಿ. ಮನೋಜ ಒಂದು ಕಡೆ ಕುತ್ಕೊಂಡು ಮಾಡೋ ಕೆಲಸ ಬೇಕು ಅಂತ ಹೇಳ್ದ, ಈ ಕೆಲಸ ನೋಡಿದ್ರೆ ಅವ್ನಿಗೆ ಅಡ್ಜಸ್ಟ್ ಆಗೋ ಥರ ಇತ್ತು, ಅದಕ್ಕೋಸ್ಕರ ಬಂದು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಸೇರಿದ್ದು, ನಾಳೆ ಬೆಳಗ್ಗೆ ರೆಡಿ ಇದ್ದರೆ ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ನಿಮ್ಮಿಷ್ಟ ಅಂತ ಹೇಳಿಬಿಟ್ಟು ಸುಮ್ಮನೆ ಅಲ್ಲಿಂದ ಹೊರಟೋಗ್ತಾನೆ. ಅವಾಗ ಮೀನಾ ಬಂದ್ಬಿಟ್ಟು, ನಿಮ್ಗೆ ಯಾಕ್ರಿ ಬೇಡದೇ ಇರೋ ಹೊಸಾಬ್ರಿ, ನೋಡಿದ್ರೆ ನೀವೇನೇ ಒಳ್ಳೇದು ಮಾಡೋಕೆ ನೋಡಿದ್ರು ಶಾ ಅಮ್ಮ ನಿಮ್ಮಮ್ಮನೂ ಮತ್ತು ರೋಹಿಣಿ ಹೆಂಗೆ ಮಾತಾಡ್ತಾರೆ ಅಂದ್ಬಿಟ್ಟು ನಿಮ್ಗೆ ಯಾಕ್ರಿ ಅಂತ ಹೇಳಿದಾಗ, ನೋಡು ಮೀನಾ, ಅವನು ನಮ್ಮ ಅಣ್ಣ, ಏನೋ ಅವ್ನು ಬಿಸ್ನೆಸ್ ಮಾಡಬೇಕು ಇದು ಮಾಡಬೇಕು ಅಂತಿದ್ದ, ನನ್ನ ಕಿವಿಗೆ ಈ ವಿಷಯ ಬಂತು, ನಾನು ಅವ್ನಿಗೆ ಹೇಳಿದೆ, ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು ಮೀನಾ ಅಂತ ಹೇಳಿದಾಗ ಮೀನಾ, ರೀ ನಿಮಗಿರೋ ಒಂದು ಕನ್ಸರ್ನಲ್ಲಿ ಅವ್ರಿಗೆ ಒಂದು ಪರ್ಸೆಂಟ್ ಕೂಡ ನಿಮ್ಮ ಬಗ್ಗೆ ಇಲ್ವಲ್ಲ ರೀ ಅಂತ ಹೇಳಿದಾಗ, ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಮೀನಾ ಬಿಡು ಬಾ ಅಂತ ಮೀನನ್ ಸಮಾಧಾನ ಮಾಡ್ತಾನೆ ಸೂರ್ಯ. ನೆಕ್ಸ್ಟ್ ಡೇ ಎಲ್ಲರೂ ರೆಡಿಯಾಗಿಬಿಟ್ಟು ಶಾಪ್ಗೆ ಹೋಗ್ತಿದ್ದಂಗೆ ಎಲ್ಲರೂ ಖುಷಿಯಾಗಿ, ಓ ಎಷ್ಟು ದೊಡ್ಡದಾಗಿದೆ ಶಾಪು ಹಾಗೆ ಹೀಗೆ ಅಂತ ಎಲ್ಲರೂ ಸುತ್ತ ನೋಡ್ತಾ ಇದ್ದರೆ ಮನೋಜ್ ಮಾತ್ರ ಎಲ್ಲಿ ಓನರ್ ಕೂತ್ಕೊಳ್ಳೋದು, ಎಲ್ಲಿ ಇದು ಮಾಡೋದು ಹಾಗೆ ಹೀಗೆ ಅಂದ್ಕೊಂಡು ಹೋಗಿ ಚೇರ್ ಮೇಲೆ ಕೂತ್ಕೊಂಡು ಕನ್ಸು ಕಾಣೋಕ್ಕೆ ಶುರು ಮಾಡಿಬಿಡ್ತಾನೆ. ಈ ಕಡೆ ಶ್ರುತಿ ರವಿ ಎಲ್ಲ ಶಾಪ್ ನೋಡ್ಕೊಂಡು ತುಂಬ ಚೆನ್ನಾಗಿದೆ ಶಾಪು, ಮನ್ ರವಿ ನಮ್ಗೆ ಆ ಟಿ ವಿ ಟಿ ವಿ ತೊಗೊಂಡು ನಮ್ಮ ರೂಮಲ್ಲಿ ಫಿಕ್ಸ್ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಆ ಟಿ ವಿ, ತುಂಬ ಚೆನ್ನಾಗಿದೆ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮೀನಾ, ರೀ ಫ್ರಿಜ್ ನೋಡಿರಿ ಎಷ್ಟು ದೊಡ್ಡದಾಗಿದೆ, ನಮ್ಮದು ಹೂವೆಲ್ಲ ಕಟ್ಟಿಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ರೀ, ಇಷ್ಟು ಇಷ್ಟು ಎಷ್ಟು ದುಡ್ಡು ರೀ ಆಗ್ಬೋದು ಇಲ್ಲಿಗೆ ಅಂತ ಸೂರ್ಯನ ಕೇಳಿದಾಗ ಒಂದು ಲಕ್ಷ ಆಗ್ಬೋದು ಕಣಮ್ಮ ಅಂತ ಹೇಳಿದಾಗ, ಒಂದು ಲಕ್ಷನ ಒಂದು ಲಕ್ಷ ದುಡಿಯೋಕೆ ನಾನು ಎಷ್ಟು ವರ್ಷ ಕೆಲಸ ಮಾಡಬೇಕು ಏನೋ, ಬೇಡ ಬಿಟ್ಟರೆ ನಮಗಿರೋದೇ ಸಾಕು ಅಂತ ಮೀನಾ ಹೇಳ್ತಾಳೆ.
ಶಾಂತಿನೂ ನೋಡ್ರಿ ನೋಡ್ರಿ ನನ್ನ ಮಗ ಎಷ್ಟು ಚೆನ್ನಾಗಿ ಆ ಚೇರಲ್ಲಿ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿದ್ದಾನೆ ನೋಡ್ರಿ ಅಂತ ರೋಹಿಣಿ ಮತ್ತು ರಂಗನಾಥ್ನ ನೋಡ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಅವಾಗ ರೋಹಿಣಿ, ಹೌದು ಅತ್ತೆ, ಅವ್ರು ನೋಡಿ ಎಷ್ಟು ಖುಷಿ ಆಗ್ತಾಯಿದೆ, ಅವರು ಆರಾಮಾಗಿ ಕೂತ್ಕೊಂಡು ಇನ್ಮೇಲೆ ಹೀಗೆ ಇದ್ಬಿಡಲಿ ಅತ್ತೆ ಅಂತ ಹೇಳಿದಾಗ, ಹ್ಞೂ ನಮ್ಮ ಎಲ್ಲ ನಿನ್ನ ದಯೆಯಿಂದ, ನಿಮ್ಮಪ್ಪ ಕಳಿಸಿರೋ ದುಡ್ಡಿಂದನೇ ಇದೆಲ್ಲ ಆಗ್ತಾ ಇರೋದು ಅಂತ ರೋಹಿಣಿ ನೋಡಿಕೊಂಡು ಶಾಂತಿ ಹೇಳ್ತಾಳೆ. ಈ ಕಡೆ ಸೂರ್ಯ ಬಂದ್ಬಿಟ್ಟು, ಲೋ ಮನೋಜ ಪೆಂಗ್ಯ, ನಿಂಗೆ ನಾನೇನೋ ಹೇಳ್ತಾ ಇರೋದು, ಅಲ್ಲಿ ಹೋಗಿ ಅಂಗಡಿ ಎಲ್ಲೆಲ್ಲಿ ಏನಿದೆ ಅದೆಲ್ಲ ನೋಡ್ಕೊಂಡು ಬಾರೋ, ಸುಮ್ಮನೆ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ರೆ ಆಗೋಗ್ಬಿಡುತ್ತೇನೋ ಅಂತ ಬೈತಾ ಇರ್ತಾನೆ. ರೋಹಿಣಿ ಬಂದ್ಬಿಟ್ಟು, ಏನ್ರಿ ನೀವು ಹೊರಗಡೆ ಬಂದಾಗ ಪೆಂಗ್ಯ ಗಿಂಗ್ಯ ಅಂತ ಹೇಳೋದು, ಇನ್ಮೇಲೆ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನೀವು ಹಾಗೆಲ್ಲ ಕರಿಬೇಡಿ ಅಂತ ಹೇಳಿದಾಗ ಮೀನಾ ಬಂದುಬಿಟ್ಟು, ಮ ರೋಹಿಣಿ ಅವರು ನಾರ್ಮಲಾಗಿ ಕರೆಯೋ ಥರನೇ ಕರೆದ್ರು, ನೀವ್ಯಾಕೆ ಇಷ್ಟೊಂದು ಇದು ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದಾಗ, ಅವ್ರು ತೋರಿಸಿರೋ ಶಾಪೇ ತಾನೇ, ಅಷ್ಟು ಬೇಗ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ ಅಂತ ಕೇಳಿದಾಗ, ಅವ್ರ ಶಾಪ್ ತೋರಿಸ್ಬಿಟ್ರೆ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಳಕ್ಕಾಗುತ್ತಾ, ಇನ್ಮೇಲೆ ಅವ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಿ ಅಂತ ಸೂರ್ಯಂಗೆ ರೋಹಿಣಿ ಹೇಳ್ತಾಳೆ. ಅದೇ ಟೈಮ್ಗೆ ಓನರ್ ಬಂದಿದ ತಕ್ಷಣವೇ ಓನ್ ಏಯ್ ಮನೋಜ ಬಾರೋ ಈ ಕಡೆ, ಓನರ್ ಬಂದರು ಅಂತ ಸೂರ್ಯ ಹೇಳಿದ ತಕ್ಷಣ ಮನೋ ಮನೋಜ್ ಈ ಕಡೆ ಎದ್ದು ಬರ್ತಾನೆ. ಅವಾಗ ಸರ್ ಇವರೇ ನಮ್ಮ ಅಣ್ಣ ಅಂದ್ಬಿಟ್ಟು, ಇವರೆಲ್ಲ ನಮ್ಮ ಅಪ್ಪ ಅಮ್ಮ ಮತ್ತು ನನ್ನ ಫ್ಯಾಮಿಲಿ ಸರ್ ಇವರೆಲ್ಲ ಅಂತ ತೋರಿಸ್ತಾನೆ. ಹೌದಾ, ನೀವು ಶಾಪೆಲ್ಲ ನೋಡಿದ್ರೆ ನಿಮ್ಗೆ ಇಷ್ಟ ಆಯ್ತಾ ಅಂತ ಓನರ್ ಕೇಳ್ತಾರೆ. ಅವಾಗ ಮನೋಜ್, ಸರ್ ನಮ್ಗೆ ತುಂಬ ಇಷ್ಟ ಆಯಿತು ಶಾಪು, ತುಂಬ ಚೆನ್ನಾಗಿದೆ ಸರ್, ಏನು ಇದೆಲ್ಲ ಎಷ್ಟು ದುಡ್ಡಾಗುತ್ತೆ ಸರ್ ಅಂತ ಹಾಗೆ ಹಿಂಗೆ ಅಂತ ಕೇಳಿದಾಗ, ಇದೆಲ್ಲ ಬಂದುಬಿಟ್ಟು ಏಜೆನ್ಸಿಯವ್ರು ಕೊಟ್ಟಿರೋದಪ್ಪ, ನೀವು ಸಾಲವಾಗಿ ತೊಗೊಂಡು ಕ್ರೆಡಿಟಲ್ಲಿ ತೊಗೊಂಡು ಮಾರಿ ಅವ್ರಿಗೆ ಇಷ್ಟು ಅಂತ ಡೆಬಿಟ್ ಮಾಡಬೇಕಾಗುತ್ತೆ, ಅವ್ರ ಫುಲ್ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಕೊಡ್ತೀನಿ ಹಾಗೆ ಹೇಗೆ ಅಂತ ಮಾತಾಡ್ತಾ ಇರ್ತಾನೆ. ಅವಾಗ ಸರ್ ಸೂರ್ಯ ಸೂರ್ಯ ಬಂದುಬಿಟ್ಟು, ಸರ್ ಇದನ್ನು ಎಷ್ಟಕ್ಕೆ ಮಾರ್ತಾ ಇದ್ದೀರಾ ಏನು ಅಂತ ಕೇಳಕ್ಕೆ ಬಂದಾಗ ರೋಹಿಣಿ ಮಧ್ಯದಲ್ಲಿ ಬಂದು, ಸೂರ್ಯ ಅವರೇ ನಿಮ್ಗೆ ಇದು ನಮಗೆಲ್ಲ ತೋರಿಸಿದಾಯ್ತಲ್ವ, ನಿಮ್ಮ ಕೆಲಸ ನೀವು ಇಲ್ಲಿಗೆ ಬಿಡಿ, ನಮ್ಮದೇನೇ ಇದ್ರೂ ಇನ್ನು ಡೀಲಿಂಗ್ ನಾವೇ ಮಾಡ್ಕೊತೀನಿ, ನಿಮ್ಮ ಪಾಡಿಗೆ ನೀವು ಹೊರಡಿ ಅಂತ ಹೇಳಿದ ತಕ್ಷಣ ಸೂರ್ಯ ತುಂಬ ಬೇಜಾರು ಮಾಡ್ಕೊಂಡು ಅವಾಗ ಸೂರ್ಯ ಮತ್ತು ಆವಾಗ ಸೂರ್ಯ ಮತ್ತು ಮೀನಾ ಬೇಜಾರು ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಏನ್ರಿ ಈಗ ಈಗೆಲ್ಲ ಮಾತಾಡ್ತಾರೆ ರೋಹಿಣಿಯವರು, ನೀವೇ ತೋರಿಸಿ ಶಾಪು ಹಿಂಗೆಲ್ಲ ಅಂತಿದ್ದಾರಲ್ಲ ಅಂತ ಹೇಳಿದಾಗ, ಅವ್ರು ಮಾಡಿದ್ದು ಅವ್ರಿಗೆ ಬಿಡು ಮೀನಾ, ನಾನು ಮನೋಜನ್ಗೋಸ್ಕರ ಇದನ್ನು ಮಾಡಿದ್ದು, ಮನೋಜನ್ಗೆ ಇದು ಮಾಡಿದ್ರೆ ನಮ್ಮ ಅಪ್ಪನಿಗೆ ಅವ್ನು ಕೊಡಬೇಕಾಗಿರೋ ದುಡ್ಡು ಕೊಡ್ತಾನೆ, ಆವಾಗ ನಮ್ಮ ಅಪ್ಪನ ಹೆಸ್ರಿಗೆ ಅದೊಂದು ಸ್ವಲ್ಪ ಫಿಕ್ಸೆಡ್ ಮಾಡಿದ್ರೆ ನಮ್ಮ ಅಪ್ಪನಿಗೆ ಕೊನೆಗಾಲದಲ್ಲಿ ಏನೋ ಒಂದು ಸಹಾಯ ಆಗುತ್ತೆ ಅಂತ ಅಷ್ಟೇ ಮೀನಾ ಮಾಡ್ತಾ ಇರೋದು, ಬೇರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.